ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲ್ಲೂಕಿನ ಇರಗಂಪಲ್ಲಿ ಶ್ರೀರಾಮೇಶ್ವರ ಪ್ರೌಢಶಾಲೆಯಲ್ಲಿ guruvandana ಮತ್ತು ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರಿಂದ ಎರಡು ಸಾವಿರನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ವ್ಯಾಸಂಗ ಮಾಡಿದ ಹಳೆ ವಿದ್ಯಾರ್ಥಿಗಳಿಂದ ಅತ್ಯುತ್ತಮ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. guruvandana ಕಾರ್ಯಕ್ರಮ ನಿಮಿತ್ತ ಶ್ರೀರಾಮೇಶ್ವರ ಪ್ರೌಢಶಾಲೆ ತಳಿರು ತೋರಣಗಳಿಂದ ವರ್ಣರಂಜಿತವಾಗಿ ಅಲಂಕರಿಸಲಾಗಿತ್ತು. ಇದೇ ವಿದ್ಯಾರ್ಥಿಗಳಿಂದ ಪ್ರೌಢಶಾಲೆಯ ಎಲ್ಲಾ ಕೊಠಡಿಗಳಿಗೂ ಸುಣ್ಣ ಬಣ್ಣ ಒಂದು ಲಕ್ಷಕ್ಕೂ ಹೆಚ್ಚು ವ್ಯಯ ಮಾಡಿದ್ದರು. ಕಾರ್ಯಕ್ರಮ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ನಿವೃತ್ತ ಮುಖ್ಯ ಶಿಕ್ಷಕರಾದ G V Mariyappa, Y Nagaraja, C Narayanaswamy, V N Srinivasappa, ನಿವೃತ್ತ ಜವಾನರಾದ ಕೆಎನ್ ರಾಜಣ್ಣರವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಪ್ರೌಢಶಾಲೆಯ ಹಾಲಿ ಕಾರ್ಯನಿರ್ವಹಿಸುತ್ತಿರುವ ಮುಖ್ಯ ಶಿಕ್ಷಕರಾದ ಜೆವೆಂಕಟೇಶ್ವರರಾವ್, ಸಹಶಿಕ್ಷಕರಾದ G Chandrashekar, B M Srinivas, K H Muniraju, G C Shanthakumari, V Lakshminarayana, R Shankar, ದ್ವಿತೀಯ ದರ್ಜೆ ಸಹಾಯಕರಾದ ಎನ್ಆರ್ ಮಂಜುನಾಥ್ ರವರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಅಕ್ಷರ ದಾಸೋಹದ ಸಿಬ್ಬಂದಿಯಾದ ನಾಗಮಣಿ, ಉಷಾ ರವರಿಗೂ ಸನ್ಮಾನಿಸಲಾಯಿತು. ಹಳೆ ವಿದ್ಯಾರ್ಥಿಗಳಾದ K S Bhaskar Reddy, M P Venkatareddy, K S Suresh ರವರಿಗೂ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಬ್ಯಾಚ್ನ ಕೆಎಸ್ ಭಾಸ್ಕರ್ ರೆಡ್ಡಿ ಚೆನ್ನೈನಲ್ಲಿ ಬರೋಡಾ ಬ್ಯಾಂಕ್ನಲ್ಲಿ ಜನರಲ್ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದು, ಅವರು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ನಡೆದ ಘಟನೆಗಳ ಬಗ್ಗೆ ಮೆಲುಕು ಹಾಕಿ ಭಾವುಕರಾದರು. ನಿವೃತ್ತ ಮುಖ್ಯ ಶಿಕ್ಷಕ G V Mariyappa, C Narayanaswamy, V N Srinivasappa ರವರು ಕಾರ್ಯಕ್ರಮ ಕುರಿತು ಮಾತನಾಡಿದರು. ಮುಖ್ಯ ಶಿಕ್ಷಕ ಜೆ ವೆಂಕಟೇಶ್ವರರಾವ್ ಅಧ್ಯಕ್ಷರ ಭಾಷಣ ಬಹಳ ಅರ್ಥಗರ್ಭಿತವಾದ ನುಡಿಗಳನ್ನು ನುಡಿದರು. ಕಾರ್ಯಕ್ರಮ ಸುಸೂತ್ರವಾಗಿ ನಡೆಯಲು ಹಳೆ ವಿದ್ಯಾರ್ಥಿಗಳು K S Bhaskar Reddy, Suresh, Byreddy, M P Venkatareddy, Santosh, J N Manjunath ಬಹಳ ಮುತುವರ್ಜಿ ವಹಿಸಿದ್ದರು. ಈ ಸಂದರ್ಭದಲ್ಲಿ ಹಳೆ ವಿದ್ಯಾರ್ಥಿಗಳು ಅರ್ಚನಾ, ಮಮತಾ ಇಂದ್ರಾಣಿ, ಎನ್ಕೆ ಮಂಜುನಾಥ್ ಸೇರಿದಂತೆ ಇತರೆ ಹಳೆ ವಿದ್ಯಾರ್ಥಿಗಳು, ಶಾಲಾ ಮಕ್ಕಳು ಹಾಜರಿದ್ದರು.
ತಮಸೋ ಮಾ ಜ್ಯೋತಿರ್ಗಮಯ ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಬೆಳೆದಿದೆ ಅಂದರೆ ನಾನು ನಾನು ಬಿ ಎಸ್ ಅಗ್ರಿಕಲ್ಚರ್ ಮಾಡಿ ಎಮ್ ಎಸ್ ಅಗ್ರಿಕಲ್ಚರ್ ಮಾಡಿದ್ದೀನಿ. ಎಮ್ ಎಸ್ ಅಗ್ರಿಕಲ್ಚರ್ ಮಾಡಿ ಈಗ ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್ ಆಗಿ Bank of Baroda, top public sector bank, one of the public sector bank after S B I. Bank of Baroda is one of the second largest public sector ಬ್ಯಾಂಕಲ್ಲಿ ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಮಿಡ್ ಕಾರ್ಪೊರೇಟಲ್ಲಿ. ಸೊ ಈ ಮಟ್ಟಕ್ಕೆ ನಾನು ಏನು ಬೆಳೆದಿದ್ದೀನಿ ಅಂದರೆ ಅದಕ್ಕೆ one of the reason is ಇದೇ ಶಾಲೆ ಮತ್ತು ನನ್ನ ಮಿಡ್ಲ್ ಸ್ಕೂಲ್ ಶಾಲೆ ಇದೇ ಇರಗಂಪಲ್ಲಿಯಲ್ಲಿ. ಮೊದಲನೇ ಬಾರಿಗೆ ನನ್ನ ಏನಂದ್ರೆ ನಾವು ಫಸ್ಟ್ ಏನಂದ್ರೆ ಬಡತನದ ಕುಟುಂಬ. ನಾನು ಮತ್ತೆ ನಮ್ಮ ಊರಿಂದ ಮೂರು ಜನ ಬರ್ತಾ ಇದ್ವಿ ಕಾಪಲ್ಲಿ, ಮಂಜುನಾಥ್ ಮತ್ತೆ ಲಕ್ಷ್ಮೀಪತಿ, ನಾನು. ಫಸ್ಟ್ ಕೃಷ್ಣಮೂರ್ತಿ ಸರ್ ಅಂತಿದ್ದಾರೆ ಹೆಡ್ ಮಾಸ್ಟರ್. ಅವರು ಹೆಡ್ ಮಾಸ್ಟರ್ ಏನಂದ್ರೆ ಅವರು ಮತ್ತೆ ಸುಬ್ಬಾರೆಡ್ಡಿ ಅಂತ ಒಬ್ಬರು ಇದ್ರು ಸೈನ್ಸ್ ಟೀಚರ್. ಕೃಷ್ಣಮೂರ್ತಿ ಸರ್ ಅಂತ ಅವರು ಮ್ಯಾಥ್ಸ್ ಟೀಚರ್.
ನಿಮಗೆ ಪಾಠ ಮಾಡ್ತಕ್ಕಂಥ ವೇಳೆಯಲ್ಲಿ ಆಫ್ಟರ್ ಟ್ವೆಂಟಿ ಇಯರ್ಸ್ ಅಂತಕ್ಕಂಥ ಒಂದು ಲೆಸನ್ ಮಾಡಿದ್ದೆ. ಅದು ನನ್ನ ನೆನಪು ಬರ್ತಾ ಇದೆ. ಎಲ್ಲ ಇದು ಆಫ್ಟರ್ ಟ್ವೆಂಟಿ ಇಯರ್ಸ್ ಅಲ್ಲ, ಆಫ್ಟರ್ ಟ್ವೆಂಟಿ ಫೈವ್ ಇಯರ್ಸ್. ಹೀಗೆ ನಾವು ಚಾಲೆಂಜ್ ನಡೀತದೆ ಇಂಗ್ಲೆಂಡ್ ಅಲ್ಲಿ, ನಾವೆಲ್ ತುಂಬಾ ಚೆನ್ನಾಗಿದೆ ಅದು. ಅಲ್ಲಿ ಕವಿ ಏನ್ ಹೇಳ್ತಾರೆ ಅಂದ್ರೆ, ಇಬ್ರು ಸ್ನೇಹಿತರು ಒಂದೇ ಏಜ್ ಅಲ್ಲಿ ಇರ್ತಕ್ಕಂಥವ್ರು, ನೀನು ನಾನು ಬೆರೆಯಬಾರ್ದು, ತುಂಬಾ ಆತ್ಮೀಯರು, ಆತ್ಮೀಯರಾಗಿದ್ದರು ಕೂಡ ನೀನು ನಾನು ಬೆರೆಯಬಾರ್ದು, ಟ್ವೆಂಟಿ ಇಯರ್ಸ್ ಆದ್ಮೇಲೆ ಸೇರೋಣ ಅಂತ ಹೇಳ್ತಾರೆ.
ಅವರು ಇಪ್ಪತ್ತು ವರ್ಷಗಳ ನಂತರ ಯಾವ ಟೈಮ್ಗೆ ಯಾವ ಜಾಗಕ್ಕೆ ಸೇರ್ಬೇಕು ಅಂತ ಹೇಳಿದ್ರೆ ಅಲ್ಲಿ ಅವ್ರು ಸೇರೋದಕ್ಕೆ ಇಪ್ಪತ್ತು ವರ್ಷಗಳ ನಂತರ ಬರ್ತಾರೆ. ಒಬ್ಬ ದೊಡ್ಡ ಕಲ್ಪ್ರಿಟ್ ಆಗಿರ್ತಾನೆ, ಇನ್ನೊಬ್ಬ ಡಿ I C level ಇಲ್ಲಿರ್ತಕ್ಕಂತಹ ಪೊಲೀಸ್ ಆಗಿರ್ತಾನೆ. ಆ ಆತನು ಈತನನ್ನು ಇಬ್ಬರು ಕೂಡ ಸಕಾಲಕ್ಕೆ ಬಂದಿರ್ತಾರೆ. ವಿಪರೀತ ಸ್ನೋ ಬೀಳ್ತಾ ಇರ್ತದೆ, ಮಂಜು ಬೀಳ್ತಾ ಇರ್ತದೆ, ದಟ್ಟವಾದ ಮಂಜು. ಆದ್ರೆ ಕಾರಣಾಂತರಗಳು, ನಮ್ಮ ಪರಿಸರ ಪ್ರಭಾವ ಹೇಗಿರುತ್ತೆ ಅಂತಂದ್ರೆ, ಇಬ್ರು ಒಳ್ಳೆಯವರೇನೆ, ಬೇರೆ ಆದಾಗ ಒಬ್ಬ ದೊಡ್ಡ ಇಂಟರ್ನ್ಯಾಷನಲ್ ಕಳ್ಳ ಆಗಿದ್ದಾನೆ, ಇನ್ನೊಬ್ಬ ದೊಡ್ಡ ಉದ್ಯಮಿ ಉದ್ಯೋಗದ ವ್ಯಕ್ತಿ ಆಗಿದ್ದಾನೆ. ಯಾಕೆ ಇದು ಅಂತಂದ್ರೆ, ಸನ್ನಿವೇಶ ನಮ್ಮನ್ನು ಬಹಳ ಪ್ರಚೋದನೆ ಮಾಡ್ತದೆ. ಆ ಸನ್ನಿವೇಶಗಳಲ್ಲಿ ನಾವು ಯಾವುದಕ್ಕೆ ಒತ್ತು ಕೊಡಬೇಕು, ಯಾವುದಕ್ಕೆ ಒತ್ತು ಕೊಡಬಾರದು ಅಂತಕ್ಕಂಥದನ್ನ ಆಯ್ಕೆ ಮಾಡೋದೇ ನಿಮ್ಮ ವ್ಯಕ್ತಿತ್ವ. ಈಗ ವ್ಯಕ್ತಿತ್ವ ಅನ್ನೋದು ಎಲ್ಲಿ ಬರುತ್ತೆ ಅಂದ್ರೆ, ಮಕ್ಕಳಾಗಿರ್ತಕ್ಕಂತಹ ನಿಮಗೆ ಒಂದು ಸಣ್ಣ ಒಂದು ಸಂ ಒಂದು ವಿಷಯವನ್ನ ಮುಟ್ಟಿಸ್ತಾ ಇರ್ತಕ್ಕಂಥದ್ದಿಷ್ಟೇ. ಆಯ್ಕೆ ಮಾಡ್ತಕ್ಕಂಥದ್ರಲ್ಲಿ ಪ್ರತಿ ಕ್ಷಣದಲ್ಲಿ ಕೂಡ ಜಾಣ್ಮೆಯಿಂದ, ತಾಳ್ಮೆಯಿಂದ ಯಾರ್ಯಾರು ನೀವು ಆಯ್ಕೆ ಮಾಡ್ಕೊಂಡು ಬರ್ತೀರೋ ಅವರೆಲ್ಲ ಕೂಡ ಉತ್ತಮ ಜೀವನಕ್ಕೆ ನಮ್ಮ ಭಾಸ್ಕರ್ ರೆಡ್ಡಿ ನಿದರ್ಶನ. ಭಾಸ್ಕರ್ ರೆಡ್ಡಿ ಸತ್ಯವನ್ನು ಹೇಳ್ತಿದ್ದಾನೆ. ಆದ್ರೆ ಸತ್ಯದಲ್ಲಿ ಎಷ್ಟು ಸ್ವಚ್ಛವಾಗಿರ್ತಕ್ಕಂತಹ ಚಿನ್ನ ನಾವು ಅದನ್ನೆಲ್ಲ ನಾವು ಕರಗಿಸಿ ಎಲ್ಲ ಮಾಡಿ ಅದರಲ್ಲಿರ್ತಕ್ಕಂಥ ಕಶ್ಮೀರಗಳೆಲ್ಲ ಎಲ್ಲ ಲೋಹಗಳೆಲ್ಲ ತೆಗೆದ್ಬಿಟ್ಟು ಪರಿಶುದ್ಧವಾದ ಚಿನ್ನ ಮಾಡಿ ಅದು ಒಂದು ಗೋಲ್ಡ್.
ಅಂದ್ರೆ ಇದು ಬೋರ್ಡಲ್ಲಿ ಅವರು ಹಾಕ್ತಿದ್ರು, ನಮ್ಮ ಹತ್ರ ಇರ್ತಿರ್ಲಿಲ್ಲ, ಯಾಕಂದ್ರೆ ಬಡತನ ಇತ್ತು. ಅದಕ್ಕೋಸ್ಕರ ಹೇಳ್ತಿರೋದು, ನಾವು ನಾವೆಲ್ಲ ಕೂಡಿದ್ರೆ ಹನಿ ಹನಿ ಕೂಡಿದ್ರೆ ಅಲ್ಲ ಅಂತಾರಲ್ಲ, ಅದೇ ತರ. ಸೊ ಎಲ್ಲ ಕೂಡಿ ಮಾಡೋಣ, ಮುಂದಕ್ಕೂ ಇದನ್ನ ನಡ್ಸ್ಕೊಂಡು ಹೋಗೋಣ, ಸ್ಟೂಡೆಂಟ್ಸ್ ಎನ್ಕರೇಜ್ ಮಾಡೋಣ. ಸೊ ಇನ್ನ ನಾನು ಟೀಚರ್ಸ್ ಬಗ್ಗೆ ಹೇಳೋದಂದ್ರೆ, ಅಬ್ಸಲ್ಯೂಟ್ಲಿ P T teacher ಏನಂದ್ರೆ ಅವಾಗ ಅವ್ರ ಜೊತೆ ಜಾಯಿನ್ ಆದವರು ನಾಲ್ಕು ಅವರು.
ಅದು ಇದು ಸೆಲೆಕ್ಟ್ ಮಾಡ್ತಾ ಇದ್ವಿ. ಇವಾಗ ಏನಿಲ್ಲ, kannada ಓದ್ಲೇಬೇಕು, ನೀನ್ ಯಾವ್ದೇ ಇಂಟರ್ನ್ಯಾಷನಲ್ ಸ್ಕೂಲ್ ಹೋಗು kannada ಓದು ಅಂತಾರೆ. ಅಲ್ಲೆಲ್ಲ ನಾರ್ತ್ ಇಂಡಿಯನ್ಸ್ ಮಕ್ಕಳೇ ಜಾಸ್ತಿ ಇರೋದು. ನಾನು ಅಷ್ಟೋ ಇಷ್ಟು ಇಷ್ಟು ಹಿಂದಿಯಲ್ಲಿ kannada ಮ್ಯಾನೇಜ್ ಮಾಡಿ ಸಾಯಂಕಾಲ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಟ್ಯೂಷನ್ ಸೆಂಟರ್ ಇಟ್ಟಿದ್ದೀನಿ. ಈ ಕನ್ನಡದಿಂದ ಅಂದ್ರೆ ಗ್ರಾಮೀಣ ಭಾಗದಲ್ಲಿ ಓದಿರೋ ಮಕ್ಳಿಗೆ ಏನು ವ್ಯಾಲ್ಯೂ ಇಲ್ಲ ಅನ್ಕೋಬಾರ್ದು, ಅಲ್ಲಿ ಹೋದ್ರೆ ಗೊತ್ತಾಗುತ್ತೆ ನಮ್ಮ ವ್ಯಾಲ್ಯೂ, ಕನ್ನಡದ ವ್ಯಾಲ್ಯೂ ಏನು ಅಂತ ಅವ್ರಿಗೆ ಗೊತ್ತಾಗ್ತಾ ಇದೆ ಇವಾಗ ಅಂತ ನನಗೆ ಖುಷಿ ಆಗ್ತಾ ಇದೆ. ಅದರಿಂದನೂ ಸ್ವಲ್ಪ ನನ್ನ ಜೀವನನ ರೂಪಿಸ್ಕೊಂಡಿದ್ದೀನಿ. ನಮ್ ಬಿ ಎಂ ಎಸ್ ಸರ್ ಇನ್ ಸ್ವಲ್ಪ ಮುಂದೆ ಬಂದಿದ್ರೆ ಇನ್ನ ಚೆನ್ನಾಗಿ ಹಿಂದಿ ಕಲಿಬಹುದಾಗಿತ್ತೇನೋ.
ರೆಡ್ಡಿ, ರೆಡ್ಡಿ, ಕೆ ಎನ್ ಪಾಂಡುರಂಗ ಶ್ರೇಷ್ಠಿ ಶ್ರೇಷ್ಠಿ ಅವರು, ಶ್ರೀನಿವಾಸ ರೆಡ್ಡಿ ಸರ್, ಇವ್ರನ್ನ ನೆನೆಸ್ಕೊಳ್ತಾ ಇವರ ಪಾದ ಪಂಕಜ ನಮಿಸುತ್ತಾ, ಯಾಕಂದ್ರೆ ನಾವೆಲ್ಲ ಇಲ್ಲಿದ್ದೀವಿ ಅಂತಂದ್ರೆ ಆ ಶಾಲೆಯನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಪುಣ್ಯಾತ್ಮರು ಅವರನ್ನ ಸ್ಮರಿಸದೆ ಅವ್ರಿಲ್ಲ ಅಂದ್ರೆ ಈ ಶಾಲೆನೇ ಇರ್ತಾ ಇರ್ಲಿಲ್ಲ. ಅವರೆಲ್ಲ ಏನೋ ಈ ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳಿಗೆ ಒಂದು ವಿದ್ಯಾಸಂಸ್ಥೆ ಇರಲಿ ಅಂತೇಳಿ ನಿಸ್ವಾರ್ಥವಾಗಿ ಮಾಡೋದು. ಖಂಡಿತವಾಗಿ ಶಾಲೆಯಿಂದ ಆಡಳಿತ ಮಂಡಳಿಗೆ ಯಾವುದೋ ಒಂದು ನಯಾ ಪೈಸ ಆದಾಯ ಇಲ್ಲ. ಈಗಲೂ ಕೂಡ ಐನೂರು ರೂಪಾಯಿ ಫೀಸ್ ಕಟ್ಟಿದ್ರೆ ಅರ್ಧಕ್ಕರ್ಧ ಕಟ್ಟಿಲ್ಲ ಏಯ್ತು ನೈನ್ತ್ ಅವರು ಆ ಮಟ್ಟದಲ್ಲಿದ್ದಾರೆ. ನೀವು ಬೇರೆ ಕಟ್ಕೊಂಡು ಸರ್ ಅಂತ ತಲೆಯಲ್ಲಿ ಕಳಿಸ್ತಾರೆ. ಹಾಗಾಗಿ ವಿದ್ಯಾಭ್ಯಾಸವನ್ನ, ವಿದ್ಯಾದಾನ ಮಹಾದಾನ, ಅನ್ನದಾನಕ್ಕಿಂತಲೂ ಶ್ರೇಷ್ಠವಾದ ದಾನ, ಜೀವನದ ಸಂಜೀವಿನಿ ವಿದ್ಯೆ, ವಿಚಾರ, ವಿವೇಕ, ವಿಕಾಸ. ವಿಚಾರ ಮಾಡ್ಬೇಕು, ಯಾವ ಸರಿ, ಯಾವ ತಪ್ಪು, ಯಾವ್ದು ಮಾಡ್ಬೇಕು, ಯಾವ್ದನ್ ಮಾಡ್ಬಾರ್ದು, ಯಾವ್ದು ಯೋಗ್ಯ, ಯಾವ್ದು ಅಯೋಗ್ಯ. ಈ ರೀತಿಯ ವಿಚಾರ ಮಾಡಿದಾಗ ಬುದ್ಧಿ ಬರುತ್ತೆ. ಬುದ್ಧಿ ಬಂದಾಗ ನಾವು ಬದಲಾಗ್ತೇವೆ. ಈ ತರ ತ್ರಿವಿಕ್ರಮಶೀಲರಾದಾಗ ಈಗ ಭಾಸ್ಕರ್ ಸರ್ ಅದ್ರಿಂದ ಏನೋ ಪ್ರಯೋಜನ ಇಲ್ಲ ಅಂದಾಗ ಅದರಿಗೆ ಹಠ ಬಂತು, ನಾನ್ಯಾಕಿಲ್ಲ ಯೋಚನೆ ಮಾಡಕ್ ಪ್ರಾರಂಭ ಮಾಡ. ಈಗ ಸರ್ ಐಸಾಕ್ ನ್ಯೂಟನ್ ಸೇಬು ತಲೆ ಮೇಲೆ ಬಿದ್ದಾಗ ಕೊಡುಕೊಂಡು ಸುಮ್ಮನೆ ಆಗ್ಲಿಲ್ಲ. ಯಾಕೆ ಈ ಸೇಬ್ ಮೇಲಿಂದಾನೆ ಕೆಳಗೆ ಬೀಳುತ್ತೆ, ಮತ್ತೆ ಕೆಳಗಡೆ ಮೇಲಕ್ಕೆ ಹಾಕ್ರೆ ಮತ್ತೆ ಕೆಳಗೆ ಬೀಳುತ್ತೆ ಯಾಕೆ? ಈಗ ವಿಚಾರ ಮಾಡಿದಾಗ ಏನಾಯ್ತು, ಭೂಮಿಯ ಗುರುತ್ವಾಕರ್ಷಣ ಬಲ ಇದೆ, ಅದಕ್ಕೇನೆ ಓಹೋ ಅಂತ ಹೇಳಿದಾಗ ಚಲನೆಯ ನಿಯಮಗಳನ್ನ ಕಂಡುಹಿಡಿದ, ಗುರುತ್ವಾಕರ್ಷಣ ಬಲ ಇದೆ ಸಿದ್ಧಾಂತವನ್ನ ಮಂಡಿಸಿದ, ಆಧುನಿಕ ಭೌತಶಾಸ್ತ್ರದ ಪಿತಾಮಹ ಅಂತೇಳಿ ತನ್ನ ಜೀವಿತದ ಅವಧಿಯಲ್ಲಿ ಅನೇಕ ಬಹುಮಾನಗಳನ್ನು ಪಡ್ಕೊಂಡ. ಹೀಗೆ ಮನುಷ್ಯ ವಿಚಾರ ಮಾಡಿದಾಗ ಏನಾಗ್ತಾನೆ, ಬುದ್ಧಿ ಬರುತ್ತೆ, ಬುದ್ಧಿ ಬಂದಾಗ ಬದಲಾಗ್ತಾನೆ. ನಾವು ಪ್ರಶ್ನಾತೀತ ಮನೋಭಾವ ಬೆಳೆಸ್ಕೊಳ್ದೆ ಹೋದ್ರೆ ನಾವು ಏನ್ ಬದಲಾವಣೆ ಆಗೋದಿಲ್ಲ. ನಾವು ಹಾಗೇನೆ ಇರ್ತೇವೆ, ದದ್ದಿಮರಾಗಿ ಇರ್ತೇವೆ. ಏನ್ ವಿಚಾರ ಏನೋ ಹೋಗ್ತೀವಿ, ಬಂದು ಹೋದ ಪುಟ್ಟ ಬಂದ ಪುಟ್ಟ, ಬುಕ್ಕನಪಲ್ಲಿ ಅಂದ್ರೆ ಬಡಾಪುರಕ್ಕೆ ಹೋದ ಬಂದ ಅಷ್ಟೇ, ಹೋಗ್ದ್ವಿ ಬಂದ್ವಿ, ಏನೋ ನಾನು ಹೈಸ್ಕೂಲ್ ಹೋಯ್ತಾ ಇದ್ದೀನಿ ಅಷ್ಟೇ. ಏನ್ ಕಲ್ತ? ಏಕವಚನ ಇಲ್ಲ, ಬಹುವಚನ ಇಲ್ಲ, ಸ್ತ್ರೀಲಿಂಗ ಇಲ್ಲ, ಪುಲ್ಲಿಂಗ ಇಲ್ಲ, ಯಾಕೆ ಮಾತಾಡ್ಬೇಕಂತ ಗೊತ್ತಿಲ್ಲ. ಈ ಒಂದು ನಿಟ್ಟಿನಲ್ಲಿ ಬಂದಾಗ ಏನು ಪ್ರಯೋಜನ ಆಗೋದಿಲ್ಲ. ಇನ್ನು ಈ ದಿನದ ಒಂದು ವಿಶೇಷತೆ ಇದೆ. ಏನಿದು? ಈ ದಿನ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಹೆಣ್ಣು ಮಕ್ಕಳಿಗೆಲ್ಲ, ಮಾತೆಯರಿಗೆಲ್ಲ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಜ್ಯೋತಿಬಾ ಫುಲೆ ಆಗಿರ್ಬೋದು, ಸುನೀತಾ ವಿಲಿಯಮ್ಸ್ ಜೇಮ್ಸ್ ಆಗಿರ್ಬೋದು, ಕಲ್ಪನಾ ಚಾವ್ಲಾ ಆಗಿರ್ಬೋದು, ಪಿ ಟಿ ಉಷಾರಾಣಿ ಆಗಿರ್ಬೋದು, ಫಾತಿಮಾ ಬಿವಿ ಮುಖ್ಯ ನ್ಯಾಯಮೂರ್ತಿ ಆಗಿರ್ಬೋದು. ಹೆಣ್ಣಿನಿಂದಲೇ ಇಹವು, ಹೆಣ್ಣಿನಿಂದಲೇ ಪರವು, ಹೆಣ್ಣಿನಿಂದಲೇ ಸಕಲ ಸಂಪದವು, ಹೆಣ್ಣೀಗ ದೈವ ಸರ್ವಜ್ಞ, ಹೆಣ್ಣಿನಿಂದಲೇ ಪ್ರಪಂಚ. ಆದ್ರಿಂದ ಇಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮಾಡೋದ್ರ ಮುಖಾಂತರ ಹೆಣ್ಣಿಗೆ ಸ್ಥಾನಮಾನವನ್ನು ಕೊಡ್ತಾ ಇದ್ದಾರೆ. ಅಕ್ಕಮಹಾದೇವಿ ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ದು, ಪುರುಷ ಪ್ರಧಾನ ಸಮಾಜದ ವಿರುದ್ಧ ಮೊಟ್ಟ ಮೊದಲಿಗೆ ಸಿಡಿದೆದ್ದ ಮಹಿಳೆ ಅಕ್ಕ ಮಹಾದೇವಿ. ನಮಗೂ ಮನಸ್ಸಿದೆ, ಆಸೆ ಇದೆ, ಆಕಾಂಕ್ಷೆ ಇದೆ. ನಾವು ನಾಲ್ಕು ಮನೆಯ ಅಡಿಗೆ ಮನೆಯ ರಾಣಿ ಅಲ್ಲ, ಮಕ್ಕಳನ್ನ ಇರ್ತಕ್ಕಂಥ ಯಂತ್ರ ಅಲ್ಲ. ನಮಗೂ ಭಾವನೆಗಳಿದೆ, ವಿಚಾರಗಳಿದೆ, ತಾಂತ್ರಿಕತೆ ಇದೆ, ವೈಚಾರಿಕತೆ ಇದೆ, ಮಾನಸಿಕ, ಬೌದ್ಧಿಕ, ಈ ರೀತಿ ಎಲ್ಲ ರೀತಿಯ ಭಾವನೆಗಳು ನಮಗೂ ಇದೆ, ನಮಗೂ ಬಿಡಿ, ನಿಮ್ಮ ಸ್ಥಾನಮಾನ ಕೊಡಿ ಅಂತೇಳಿ. ಆಗಿನ ಕಾಲದಲ್ಲಿ ಈಗ ಸುಧಾಮೂರ್ತಿ, ಇನ್ಫೋಸಿಸ್, ಕಿರಣ್ ಮಜುಮ್ದಾರ್, ಸಾಕಷ್ಟು ಜನ ಮಹಿಳೆ ಉದ್ಯಮಿಯರಿದ್ದಾರೆ. ಅವರೆಲ್ಲ ಕೂಡ ಉದ್ಧಾರ ಆಗಿರೋದು ಈ ನಿಟ್ಟಿನಲ್ಲೇ. ಇಂಥ ಒಂದು ಶ್ರೇಷ್ಠವಾದ ದಿನದಂದೇ ನಮ್ಮ ಸಾವಿರದ ಒಂಬೈನೂರ ತೊಂಬತ್ತಾರು ಒಂಬತ್ತು ಎರಡನೇ ಸಾಲಿನ ಹಿರಿಯ ವಿದ್ಯಾರ್ಥಿಗಳು ಒಂದು ಉತ್ತಮವಾದ, ಶ್ರೇಷ್ಠವಾದ, ಅನರ್ಘ್ಯವಾದ, ಪ್ರಶಂಸೆಗೆ ಅರ್ಹವಾದ ಕಾರ್ಯವನ್ನು ಮಾಡಿದರೆ ಅವರಿಗೆಲ್ಲ ಜೋರಾಗಿ ಚಪ್ಪಾಳೆ ಅಂತ ಮೂಲಕ ಅಭಿನಂದನೆ ಸಲ್ಲಿಸ್ತೇನೆ.